ನಾವು shivamogga ದ ಪ್ರತಿಷ್ಠಿತ ಕಾಲೇಜಾಗಿರುವಂತಹ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಸಂಸ್ಥೆಯಲ್ಲಿ ಸಂಸ್ಥೆಯ ಅಡಿಯಲ್ಲಿರುವಂತಹ A T N C C ಕಾಲೇಜ್ನಲ್ಲಿ ಇದ್ದೀವಿ. Acharya Tulasi National College of Commerce ಕಳೆದ ಅನೇಕ ದಶಕಗಳಿಂದಲೂ ಕೂಡ ವಾಣಿಜ್ಯ ಶಿಕ್ಷಣವನ್ನು ನೀಡೋದ್ರಲ್ಲಿ ಮುಂಚೂಣಿಯಲ್ಲಿದೆ. ಇಲ್ಲಿರುವಂಥ ವಿದ್ಯಾರ್ಥಿಗಳು, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಕೂಡ ಒಂದು ಉಳ್- ಉತ್ತಮವಾದಂತಹ ಒಂದು ಹಂತವನ್ನು ತಲುಪಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು ನಾವು ಯಾಕೆ ಈ ಕಾಲೇಜಲ್ಲಿ ಇದ್ದೀವಿ ಅಂತ ಅಂದರೆ, ಇಲ್ಲಿ ಆಚಾರ್ಯ ಅದ್ವಿತೀಯ ಟೂ ತೌಸಂಡ್ ಟ್ವೆಂಟಿ ಫೋರ್ ಎನ್ನುವಂತಹ ಒಂದು ಮ್ಯಾನೇಜ್ಮೆಂಟ್ ಫೆಸ್ಟನ್ನು ನಡೆಸ್ತಾ ಇದ್ದಾರೆ. ಈ ಫೆಸ್ಟ್ನಲ್ಲಿ ಇದು ಒಂದು ರಾಜ್ಯ ಮಟ್ಟದ ಮ್ಯಾನೇಜ್ಮೆಂಟ್ ಫೆಸ್ಟ್ ಆಗಿದೆ. ಇಲ್ಲಿ kuvempu ವಿಶ್ವವಿದ್ಯಾಲಯದ ಅಡಿಯಲ್ಲಿ ಅಫಿಲಿಯೇಟ್ ಆಗಿರುವಂತಹ ಅನೇಕ ಕಾಲೇಜುಗಳು, ಅಂದರೆ shivamogga, ಸಾಗರ, thirthahalli, ಶಿಕಾರಿಪುರ, ಸೊರಬ, ಈ ರೀತಿ ಬೇರೆ ಬೇರೆ ಆ, ಊರಿನಿಂದ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ತಂಡೋಪ ತಂಡದೊಂದಿಗೆ ಬಂದು ಈ ಒಂದು ಮ್ಯಾನೇಜ್ಮೆಂಟ್ ಫೆಸ್ಟ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಒಂದಲ್ಲ ಎರಡಲ್ಲ, ಒಂದು ಹತ್ತು ಹತ್ತರಷ್ಟು ಕಾಂಪಿಟೇಷನ್ಸ್ಗಳು ನಡೀತಾ ಇದೆ. ಅಂದರೆ ಬೆಸ್ಟ್ ಮ್ಯಾನೇಜರ್ ಆಗಿರ್ಬೋದು, ಹೆಚ್ ಆರ್ ಎಮ್ ಆಗಿರ್ಬೋದು, ಫಿನಾನ್ಸ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರಬಹುದು, ಹಾಗೆ ಸಿಂಗಿಂಗ್, ಗ್ರೂಪ್ ಡಾನ್ಸ್ ಆಗಿರ್ಬೋದು, ಸ್ಟ್ಯಾಂಡಪ್ ಕಾಮಿಡಿ ಆಗಿರ್ಬೋದು, ವಾಲ್ ಆರ್ಟ್ ಆಗಿರ್ಬೋದು, ಹಾಗೆ ಕಂಟೆಂಟ್ ಬೇಸ್ಡ್ ಕೆಲವೊಂದು ಕಾಂಪಿಟೇಷನ್ಸ್ ಆಗಿರ್ಬೋದು. ಈ ರೀತಿ ಸಾಕಷ್ಟು ಕಾಂಪಿಟೇಷನ್ಸ್ಗಳು ಈ ಒಂದು ಮ್ಯಾನೇಜ್ಮೆಂಟ್ ಫೆಸ್ಟಲ್ಲಿ ನಡೀತಾ ಇದೆ. ಇದು ನಾವೀಗ ಕಾಲೇಜಿನ ಒಳಭಾಗದಲ್ಲಿ ಬರ್ತಾ ಇದ್ದೀವಿ. ಆ, ಈ ಕಾಲೇಜಿನ ಒಳಭಾಗದಲ್ಲಿ ಆ, ನೀವು ನೋಡ್ತಾ ಇದ್ದೀರಾ, ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ. ಒಂದೊಂದು ಕಾಂಪಿಟೇಷನ್ ಒಂದೊಂದು ಕಡೆ ನಡೀತಾ ಇದೆ. ಹಾಗೆಯೇ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇಷ್ಟೋ ತನಕ ವಿದ್ಯಾರ್ಥಿಗಳೆಲ್ಲ ಊಟ ಮುಗಿಸ್ಕೊಂಡು ಈಗ ಯಾರ್ಯಾರು ಯಾವ್ಯಾವ ಕಾಂಪಿಟೇಷನಿಗೆ ಹೋಗಬೇಕೋ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹಾಗೆಯೇ ವಿದ್ಯಾರ್ಥಿಗಳು ಎಲ್ಲರೂ ಕಾಂಪಿಟೇಷನ್ಸಿಗೆ ತೆರಳ್ತಾ ಇದ್ದಾರೆ. ಇಲ್ಲಿ ಬ್ಯೂಟಿಫುಲ್ ಆಗಿ ರೆಟ್ರೋ ಥೀಮನ್ನು ಕೂಡ ಒಂದು ಇಟ್ಟಿದ್ದಾರೆ. ಅದೇನು ಅಂತ ಹೇಳಿ ನಾವು ಕೂಡ ನೋಡಬೇಕಾಗಿದೆ. ಈ ರೀತಿ ಬೇರೆ ಬೇರೆ ಕಾಂಪಿಟೇಷನ್ಸ್ಗಳು ಇವತ್ತು ಆಚಾರ್ಯ ಅದ್ವಿತೀಯ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನಡೀತಾ ಇದೆ. ಹಾಗೆಯೇ ಈ ಕಾಲೇಜನ್ನು ನೋಡಬಹುದು. ಇಲ್ಲಿ ಗ್ರೌಂಡ್ ಫ್ಲೋರ್, ಈ ಗ್ರೌಂಡ್ ಫ್ಲೋರಲ್ಲಿ ಮೂರು ಕಾಂಪಿಟೇಷನ್ ನಡೀತಾ ಇದೆ. ಫಸ್ಟ್ ಫ್ಲೋರಲ್ಲಿ ಮೂರು ಕಾಂಪಿಟೇಷನ್ಸ್ಗಳು ನಡೀತಾ ಇದೆ. ಹಾಗೆ ಎರಡನೇ ಫ್ಲೋರಲ್ಲೂ ಕೂಡ ಎರಡು ಕಾಂಪಿಟೇಷನ್ ನಡೀತಾ ಇದೆ. ಅದಾದ ನಂತರದಲ್ಲಿ ಚಂದನ ಹಾಲ್ನಲ್ಲೂ ಕೂಡ ಡಾನ್ಸ್ ಕಾಂಪಿಟೇಷನ್, ಸಿಂಗಿಂಗ್ ಕಾಂಪಿಟೇಷನ್ ನಡೀತಾ ಇದೆ. ಈ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಕಾಂಪಿಟೇಷನ್ಗಳು ನಡೀತಾ ಇದೆ. ಇಲ್ಲಿ ಕೇವಲ shivamogga ಮಾತ್ರವಲ್ಲ, shivamogga ಹಾಗೂ ಸುತ್ತಮುತ್ತಲಿನ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಬಂದು ಈ ಒಂದು ಮ್ಯಾನೇಜ್ಮೆಂಟ್ ಫೆಸ್ಟ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬನ್ನಿ, ವಿದ್ಯಾರ್ಥಿಗಳನ್ನ ಮಾತಾಡ್ಸೋಣ, ಕಾಂಪಿಟೇಷನ್ ಹೇಗೆ ನಡೀತಾ ಇದೆ ನೋಡೋಣ.
ಈ ಕಾಲೇಜಿನಲ್ಲಿ ಕಾಂಪಿಟೇಷನ್ನ ವಾಲಂಟಿಯರ್ ಒಬ್ರು ಇದ್ದಾರೆ, ಅವರನ್ನ ಮಾತಾಡ್ಸೋಣ. ನಿಮ್ಮ ಹೆಸರು?
ನಮ್ಮ ನನ್ನ ಹೆಸರು ಅಭಿಷೇಕ್ ಅಂತ.
ಓಕೆ, ಇಲ್ಲಿ ಯಾವ ಒಂದು ಕಾಂಪಿಟೇಷನಿಗೆ ನೀವು ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ?
ನಾನು ಬೆಸ್ಟ್ ಮ್ಯಾನೇಜರ್ ಅನ್ನೋ ಒಂದು ಕಾಂಪಿಟೇಷನಿಗೆ ವಾಲಂಟಿಯರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ, ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು?
ಪ್ರಿಪ್ರೇಷನ್ ಎಲ್ಲ ಅಂದರೆ ನಾವು ಒಂದು ಮೂರ್ನಾಲ್ಕು ವಾರದ ಮುಂಚೆಯೇ ಎಲ್ಲ ಟೀಮ್ ಮಾಡಿ ನಾವು ಹಲವಾರು ಯಾವ ಥರ ರೌಂಡ್ಸ್ ಮಾಡಬೇಕು ಮತ್ತು ಯಾವ್ಯಾವ ರೀತಿ ಮಾಡ್ಬೋದು, ಎಷ್ಟು ಜನ ಕಾಂಪಿಟೇಟ್ಸ್ ಬ ಟೇಟರ್ಸ್ ಬರ್ತಾರೆ, ಅವ್ರ ಮೆಂಟಾಲಿಟಿ ಯಾವ ಥರ ಇರುತ್ತೆ, first year, second year, third year, ಅದಕ್ಕೆ ಅದ್ರ ಸಮವಾಗಿ ನಾವು ಎಲ್ಲ ಕಾಂಪಿಟೇಷನಿಗೆ ರೆಡಿ ಮಾಡಿದ್ವಿ. ಮತ್ತೀಗ ಆಗಲೇ ಮೂರು ರೌಂಡ್ ನಡೆದಿದೆ. ಅದರಲ್ಲೆಲ್ಲ ಸುಮಾರು ಜನ ಎಲಿಮಿನೇಟ್ ಆಗಿ ಮತ್ತು ಚೆನ್ನಾಗಿ ಬೆಸ್ಟ್ ಪರ್ಫಾರ್ಮೆನ್ಸ್ ಎಲ್ಲ ಕೊಟ್ಟವರೆಲ್ಲ ಸೆಲೆಕ್ಟ್ ಆಗಿ ಎಲ್ಲ ಇನ್ನೂ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ರೆಡಿ ಆಗ್ತಾಯಿದ್ದಾರೆ.
ಓಕೆ, ನೀವು ಇಲ್ಲಿ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇರೋದಾ?
ನಾವಿಲ್ಲೇ ಕಾಲೇಜ್ ಸ್ಟೂಡೆಂಟ್ಸು.
ಓಕೆ, ಹೇಗೆ ಅನಿಸ್ತಾ ಇದೆ ಒಂದು ಮ್ಯಾನೇಜ್ಮೆಂಟ್ ಫೆಸ್ಟ್ ನಿಮ್ಮ ಕಾಲೇಜಲ್ಲಿ ನಡೀತಾ ಇದೆ, ಹೇಗೆ ಅನಿಸ್ತಾ ಇದೆ?
ನಮ್ಮ ಕಾಲೇಜಲ್ಲಿ ಮ್ಯಾನೇಜ್ಮೆಂಟ್ ಫೆಸ್ಟು ಇದು ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ತುಂಬ ಖುಷಿಯಾಗಿದೆ. ತುಂಬ ಕಾಲೇಜಸ್ಸಿಂದ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಒಳ್ಳೆ ಮ್ಯಾನೇಜ್ಮೆಂಟ್ ಫೆಸ್ಟ್ ನಡೀತಾ ಇದೆ. ಆ್ಯಂಡ್ ಆಮೇಲೆ ಏನು ಅಂದರೆ, ಬರೀ ಓದೋದು ಒಂದೇ ಮುಖ್ಯ ಅಲ್ಲ, ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ಇರ್ಬೇಕು ಸ್ಟೂಡೆಂಟ್ಸ್ ಅನ್ನೋದನ್ನ ಪ್ರೋತ್ಸಾಹ ಮಾಡ್ತಿದ್ದಾರೆ ನಮ್ಮ ಕಾಲೇಜಲ್ಲಿ. ಅದರಿಂದ ನಮಗೆ ಹೆಮ್ಮೆ ಅನಿಸ್ತಿದೆ. ನಮ್ಮ ಕಾಲೇಜಲ್ಲಿ ಇಷ್ಟೊಂದು ಸ್ಟೂಡೆಂಟ್ಸ್ ಬಂದು ಅವರವರ ಸ್ಕಿಲ್ಸ್ನ ತೋರಿಸ್ತಿದ್ದಾರೆ. ತುಂಬ ಎಂಜಾಯ್ ಮಾಡ್ತಿದ್ದೀವಿ ನಾವು.
ನಿಮ್ಮ ಹೆಸರು?
ಗಗನ ಅಂತ.
ಯಾವ ಕಾಲೇಜಿಂದ ಬಂದಿದ್ದೀರಾ?
ಎಜ್ರೈಟ್ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್.
ನೀವು ಯಾವ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ?
ನಾನು best manager, mister best or miss ಮ್ಯಾ ಬೆಸ್ಟ್ ಮ್ಯಾನೇಜರ್ ಅಂತ.
ಓಕೆ, ಹೇಗಿತ್ತು ಕಾಂಪಿಟೇಷನ್? ಏನೆಲ್ಲ ಟಾಸ್ಕ್ ಕೊಟ್ಟಿದ್ರು?
ಫಸ್ಟ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇತ್ತು ಅದರಲ್ಲಿ. ಆ್ಯಂಡ್ ಸೆಕೆಂಡ್ ರೌಂಡ್ ಬಂದುಬಿಟ್ಟು ಮೆಮೊರೈಸಿಂಗ್ ಟೆಸ್ಟ್, ಥಿಂಗ್ಸ್ ಕಲೆಕ್ಟ್ ಮಾಡೋದು. ಆ್ಯಂಡ್ ತರ್ಡ್ ರೌಂಡ್ ಬಂದುಬಿಟ್ಟು ಇಂಟ್ರಡಕ್ಷನ್ ಇತ್ತು. ಈಗ ನಡೀತಾ ಇದೆ ಇನ್ನು.
ಓಕೆ, ನೀವು ಹೇಗೆ ಪಾರ್ಟಿಸಿಪೇಟ್ ಮಾಡಿದ್ರಿ, ಹೇಗೆ ಅನ್ನಿಸ್ತು?
ಓಕೆ, ಮ್ಯಾ ಇಲ್ಲಿ ಮ್ಯಾನೇಜ್ಮೆಂಟ್ ಆರ್ಗನೈಸಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಇತ್ತು, ಎಲ್ಲರೂ ಕೇರ್ ಮಾಡ್ತಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ತುಷಾರ ಅಂತ. ನಾನು A T N C C ಕಾಲೇಜಲ್ಲಿ ಓದ್ತಾ ಇರೋದು. ವಾಲಂಟಿಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಯಾವ ಕಾಂಪಿಟೇಷನಿಗೆ ನೀವು ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ?
ರೀಲ್ಸ್ ಟು ರಿಯಲ್ ಅಂತ.
ಏನದು reels to real? It is very different. ಏನದು ರೀಲ್ ರೀಲ್ಸ್ ಟು ರಿಯಲ್ ಅಂತ ಹೇಳಿ?
ಅಂದರೆ ನಾವೊಂದು ಅವರಿಗೆ ಒಂದು ಟೈಮಿಂಗ್ಸ್ ಕೊಟ್ಟಿರ್ತೀವಿ, ಲೈಕ್ ರೀಲ್ಸ್ ಮಾಡ್ಕೊಬರೋಕ್ಕೆ ಟೂ ತ್ರೀ ಮಿನಿಟ್ಸು. ನಾವೊಂದು ಮೆಸೇಜ್ ಕೊಟ್ಟಿರ್ತೀವಿ, ಅಂದರೆ ಒಂದು ಥೀಮ್ ಕೊಟ್ಟಿರ್ತೀವಿ. ಆ ಕಾನ್ಸೆಪ್ಟ್ ಮೇಲೆ ಅವ್ರು ವೀಡಿಯೋ ಮಾಡ್ಕೊಂಬಂದು ನಮಗೆ ಪ್ರೊಜೆಕ್ಟರಲ್ಲಿ ನಾವು ಡಿಸ್ಪ್ಲೇ ಮಾಡ್ತೀವಿ. ಅದ್ರ ಮೂಲಕ ಅವ್ರು ಏನಾದ್ರು ಮೆಸೇಜ್ ಕೊಡ್ಬೇಕು ನಮಗೆ ಆ ವೀಡಿಯೋದಲ್ಲಿ.
ಅಂದರೆ ಅಂದರೆ ಸಾಮಾಜಿಕ ಕಳಕಳಿ ಇರುವಂತಹದ್ದ, ಎಜುಕೇಷನಿಗೆ ಸಂಬಂಧಪಟ್ಟಿದ್ದ?
Technology, it's according to technology. Technology ಮೇಲೆ, ಟೆಕ್ನಾಲಜಿ ಲೈಕ್ ಎ ಐ ಆ ಥರ ಟೆಕ್ನಾಲಜಿ ಮೇಲೆ ಥೀಮ್ ಕಾನ್ಸೆಪ್ಟ್ ಬಂದುಬಿಟ್ಟು ಟೆಕ್ನಾಲಜಿ ಆ್ಯಂಡ್ ರಿಲೇಷನ್ಶಿಪ್ ಅಂತ.
ಇಲ್ಲೊಂದು ಡಿಫ್ರೆಂಟ್ ಆಗಿರುವಂತಹ ಒಂದು ಕಾಂಪಿಟೇಷನ್ ನಡೀತಾ ಇದೆ. ಈ ಕಾಂಪಿಟೇಷನ್ನ ಮಾಹಿತಿ ತಗೊಂಡು ಒಳಗೆ ಹೋಗಿ ನೋಡೋಣ. ನಿಮ್ಮ ಹೆಸರೇನು?
ಶ್ರೇಯಸ್ ಅಂತ.
ಯಾವ ಒಂದು ಗೇಮ್ ನಡೀತಾ ಇದೆ ಇಲ್ಲಿ?
ಇಲ್ಲಿ ಒಳಗಡೆ ಇವಾಗ ಲೋಗೋ ಗೆಸಿಂಗ್ ನಡೀತಾ ಇದೆ under Gen Z pedal.
ಏನಿದು ಜೆನ್ಜಿ ಪೆಡಲ್?
Gen Z pedal ಅಂತ ಹೇಳಿದರೆ ಈ ಜನ್ರೇಷನ್ನ ನಾವು ಜೆನ್ಜಿ ಅಂತ ಡಿನೋಟ್ ಮಾಡ್ತೀವಲ್ಲ, ಸೊ ಪೆಡಲ್ ಅಂತ ಹೇಳಿದರೆ ಸೆಲ್ಲಿಂಗ್ ಅಂತ. ಸೊ ಆಲ್ಮೋಸ್ಟ್ ಏನೇ ಮಾರ್ಕೆಟಿಂಗ್ ಮಾರ್ಕೆಟ್ ಅಲ್ಲ ಪ್ರಾಡಕ್ಟ್ ರೀಚ್ ಆಗಬೇಕು ಕಸ್ಟಮರ್ಸ್ಗೆ ಅಂತ ಹೇಳಿದ್ರೆ ಲಾರ್ಜರ್ ಆಡಿಯನ್ಸ್ಗೆ ಮಾರ್ಕೆಟಿಂಗ್ ಮೂಲಕನೇ ಮಾಡೋದಲ್ವಾ. So that's where we got this name Gen Z pedal.
Okay, ಅದನ್ನೊಂಚೂರು ನಾವು
ಹಾಂ, ಓಕೆ, ನೋಡಿ.
ಫಿನ್ ವಿನ್ ಅಂತ ಹೇಳಿ ಒಂದು ಕಾಂಪಿಟೇಷನ್ ನಡೀತಾ ಇದೆ. ಇದು ಹೆಸರು ನೋಡಿದ್ರೆ ಫಿನಾನ್ಸ್ಗೆ ರಿಲೇಟೆಡ್ ಅಂತ ಅನ್ಸ ಅನ್ಸತ್ತೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ನ ಕೇಳ್ತಾ ಹೋಗೋಣ. ನಿಮ್ಮ ಹೆಸರೇನು, ಏನಿದು ಫಿನ್ ವಿನ್?
ಸೊ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sandhya and is my coordinator Afroz. Finwin ಅಂತದ್ದು ಫೈನಾನ್ಸ್ ರಿಲೇಟೆಡ್ ಒಂದು ಗೇಮ್ ಆಗಿದೆ. ಸೊ ಇಲ್ಲಿ ಎಲ್ಲ ಒಂದು ಬಿಸ್ನೆಸ್ಸಲ್ಲಿ ಫಿನಾನ್ಸ್ ರಿಲೇಟೆಡ್ ಏನೇನಿರುತ್ತೆ, ಸೊ ಆ ರೀತಿ ಒಂದು ಆ್ಯಕ್ಟಿವಿಟೀಸ್, ಕ್ವಿಸ್ ಮತ್ತು ಒಂದು ಕೇಸ್ ಸ್ಟಡಿನ ಕೊಡೋ ಕೊಡ್ತಾರೆ. ಸೊ ಅದನ್ನು ಸ್ಟೂಡೆಂಟ್ಸ್ ಎಲ್ಲರೂ ಫಾಲೋ ಮಾಡಿ ಅದನ್ನು ಸಾಲ್ವ್ ಮಾಡಬೇಕು. ಸೊ ಫಿನಾನ್ಸ್ ರಿಲೇಟೆಡ್ ಒಂದು ಬಿಸ್ನೆಸ್ಸಲ್ಲಿ ಏನೇನು ನಡೆಯುತ್ತೆ, ಲೈಕ್ ಈಗ ಎಷ್ಟು ಸ್ಟಾಕ್ಸ್ ಎಷ್ಟು ಪರ್ಚೇಸ್ ಮಾಡಬೇಕು, ರಾ ಮೆಟೀರಿಯಲ್ಸ್ ಎಷ್ಟು, ಸೇಲ್ಸ್ ಎಷ್ಟು. ಸೊ ಒಂದು ಬಿಸ್ನೆಸ್ಸಲ್ಲಿ ಫಿನಾನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಬಗ್ಗೆ ಎಲ್ಲರಿಗೂ ನಾಲೆಜ್ ಇರಲೇಬೇಕು. ಓನ್ ಬಿಸ್ನೆಸ್ ಮಾಡೋ ಅಂಥವ್ರು ಆಗಿರ್ಬೋದು ಅಥವಾ ಈಗ ಒಂದು ಬಿಸ್ನೆಸ್ಸಿಗೆ ಸೇರ್ಕೋಬೇಕು ಅಂತ ಇರೋರು ಅಷ್ಟೇ ಸಮೇತ, ಈಗ ಮನೆಯಲ್ಲೂ ಸಮೇತ ನಮಗೆ ಫಿನಾನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಎಲ್ಲರೂ ಹೇಗೆ ಯುಟಿಲೈಸ್ ಮಾಡ್ತಾರೆ, ಹೇಗೆ ಅದನ್ನು ಮ್ಯಾನೇಜ್ ಮಾಡ್ತಾರೆ ಅನ್ನೋದೇ ಈ ಫಿನಾನ್ಸ್ ಕಾಂಪಿಟೇಷನ್.
Acharya Advitiya two thousand twenty four ಎಷ್ಟು ಅದ್ಭುತವಾಗಿ ನಡೀತಾ ಇದೆ, ಯಾವೆಲ್ಲ ಕಾಂಪಿಟೇಷನ್ ನಡೀತಾ ಇದೆ, ಹಾಗೆ ಎಲ್ಲ ಸ್ಟೂಡೆಂಟ್ಸು ಕೂಡ ವಾಲಂಟಿಯರ್ ಆಗಿ ಒಂದು ಕಾಂಪಿಟೇಷನ್ಸ್ಗಳನ್ನು ಬೇರೆ ಕಾಲೇಜಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ನಡೆಸ್ಕೊಡ್ತಾ ಇದ್ದಾರೆ. ಹಾಗೇನೆ ಈ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ಶ್ರೀಮತಿ ಮಮತಾ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ.
Acharya Advitiya two thousand twenty four ಅದ್ಭುತವಾಗಿ ನಡೀತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿ ನಡೀತಾ ಇದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಾಲೇಜಿಂದ ಮಕ್ಕಳುಗಳು ಬಂದಿದ್ದಾರೆ, ಶಿವಮೊಗ್ಗ ಡಿಸ್ಟಿಕ್ ಫುಲ್ಲು. ಸೊ ಅವರು ಎಲ್ಲ ತಮ್ಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಉತ್ಸುಕರಾಗಿದ್ದಾರೆ. ಚೆನ್ನಾಗಿ ನಡೀತಾ ಇದೆ ಎಲ್ಲನೂ.
ಓಕೆ
ಹಾಗಾಗಿ ಎಲ್ಲ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ.
ಓಕೆ ಮ್ಯಾಮ್, ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು ಮ್ಯಾಮ್?
ಕಳೆದ ಒಂದು ತಿಂಗಳಿಂದ ನಾವೆಲ್ಲ ನಮ್ಮ ನಾವು ನಮ್ಮ staff, teaching and non teaching staff full ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರೋದಕ್ಕೆ ಇವತ್ತು ಅದ್ಭುತವಾಗಿ ಮೂಡಿ ಬರ್ತಾ ಇದೆ.
ಹಾಂ
ಹಾಗಾಗಿ ಚೆನ್ನಾಗಾಗಿದೆ ಅಂತ ಅನ್ಸ್ ಅಂದ್ಕೊತೀನಿ ನಾನು.
ಓಕೆ ಮ್ಯಾಮ್, ನಿನ್ನೆಲ್ಲ ಮಳೆ ಇತ್ತು, ಇವತ್ತು ಕೂಡ ಹಾಗೆ ಮಳೆ ಬರುತ್ತೆ ಅಂತ ಅನ್ಸಿತ್ತಾ ಹೇಗೆ?
ಹ್ಞೂ
ಯಾಕಂದ್ರೆ ಮಳೆ ನಿಮಗೊಂದು ಒಳ್ಳೆ ಈ ಪ್ರೋಗ್ರಾಮ್ ನಡೆಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ.
ಹಾಂ, ಹೌದು, ನಮ್ಮ ಮಳೆ ಸ್ವಲ್ಪ ಭಯ ಇತ್ತು. ಈಗ ಮಳೆ ಬಿಡುವು ಮಾಡಿಕೊಟ್ಟಿದೆ. ನಮ್ಮ ಪ್ರತಿಭೆನ ನೋಡಿ ಅವರು ಸ್ವಲ್ಪ ಕೊಂಚ ಬಿಡುವು ಮಾಡಿಕೊಟ್ಟಿದೆ ಮಳೆ. ಚೆನ್ನಾಗಿ ನಡೀತಾ ಇದೆ ಎಲ್ಲನೂ.
ಮ್ಯಾಮ್, ಬೇರೆ ಬೇರೆ ಕಾಲೇಜಿಂದ ಬಂದಂತ ವಿದ್ಯಾರ್ಥಿಗಳಾಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, ರೆಸ್ಪಾನ್ಸ್ ಹೇಗಿದೆ ಮ್ಯಾಮ್?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಕೋಆಪ್ರೇಟ್ ಮಾಡ್ತಿದ್ದಾರೆ ಎಲ್ಲರೂ.
ಓಕೆ, ಹಾಗೆ ಈ ಒಂದು ಐಡಿಯಾ ಆಚಾರ್ಯ ಅದ್ವಿತೀಯ ತುಂಬಾ ಡಿಫ್ರೆಂಟ್ ಆಗಿದೆ ನೇಮು, ಇದು ಹೇಗೆ ಬಂತು ಮ್ಯಾಮ್ ಥಾಟ್?
ಹಾಂ, ಆಚಾರ್ಯ ಅದ್ವಿತೀಯ ಅಂತಂದರೆ ಮಕ್ಕಳಿಗೆ ಒಂದು ಪಠ್ಯೇತರ ಚಟುವಟಿಕೆಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಪಾಠ ಒಂದು ಕಡೆ ಇರೋದು, ಪಠ್ಯದ ಒಂದು ಕಡೆ. ಸೊ ಪಠ್ಯೇತರ ಚಟುವಟಿಕೆ ಮೂಲಕ ಅವ್ರನ್ನ ಪ್ರೀತಿಯಿಂದ ಅದರಲ್ಲಿ ತೊಡಗಿಸ್ಕೊಂಡು ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದೀವಿ. ಅದರಿಂದ ತಮ್ಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಅವ್ರಿಗೆ ಅವಕಾಶ ಆಗುತ್ತೆ. Thank you.
So ಇದಿಷ್ಟು ಪ್ರಾಂಶುಪಾಲರ ಮಾತು. ಅದ್ರ ಜೊತೆಗೆ ಇಲ್ಲಿ ಬೇರೆ ಬೇರೆ ಕಾಂಪಿಟೇಷನ್ ನಡೀತಾ ಇದೆ. ಚಂದನ ಹಾಲ್ ಇಂದ ಒಂದು ಮಾಸ್ ಆಗಿರೋ ವಾಯ್ಸ್ ಕೇಳ್ತಾ ಇದೆ. ಬನ್ನಿ ಅಲ್ಲಿಗೂ ಹೋಗೋಣ, ಅಲ್ಲಿ ಯಾವ ಕಾಂಪಿಟೇಷನ್ ನಡೀತಿದೆ ಅಂತ ಹೇಳಿ ನೋಡೋಣ.
ಭಾಗವಹಿಸಬೇಕಾಗಿ ಕೇಳ್ಕೊಳ್ತೀವಿ. ರೌಂಡ್ ನಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಹೋಗ್ತೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಫೈನಲ್ ರೌಂಡ್ ಪ್ರಾರಂಭ ಆಗಲಿದೆ.
Acharya Advitiya two thousand twenty four ಈ ಕಾರ್ಯಕ್ರಮದಲ್ಲಿ ಆ, ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಅಂದ್ರೆ ಚಂದನ ಹಾಲ್ನಲ್ಲಿ ನಡೀತಿರುವಂತಹ retro theme based dance competition. ನೀವು ಅವಾಗಿನ ನೋಡ್ತಾ ಇದ್ದೀರಾ, ತುಂಬಾ ಅದ್ಭುತವಾದಂತಹ ಡಾನ್ಸ್ ಗಳನ್ನ ನಡ್ಸ್ಕೊಡ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಕಾಲೇಜಿಂದ ಬಂದಂತ ವಿದ್ಯಾರ್ಥಿಗಳು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ನಮ್ಮ ಈ ಆಚಾರ್ಯ ಅದ್ವಿತೀಯ ಟೂ ತೌಸಂಡ್ ಟ್ವೆಂಟಿ ಫೋರ್ ಕಾರ್ಯಕ್ರಮದಲ್ಲಿ ಬಹುತೇಕವಾಗಿ ಬೇರೆ ಬೇರೆ ರೀತಿಯ ಕಾಂಪಿಟೇಷನ್ಸ್ಗಳು ನಡೀತಾ ಇದೆ. ಅದರಲ್ಲಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟವಾಗ್ತಿರುವಂತಹ ಒಂದು ಕಾಂಪಿಟೇಷನ್ ಅಂದ್ರೆ ಈ ಒಂದು retro theme based dance competition. So ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಕೂಗ್ತಾ ಇದ್ದಾರೆ, ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ, ಹಾಗೆ ಆ, ಒಂದು ಈ ಒಂದು ಕಾರ್ಯಕ್ರಮವನ್ನ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಈ ರೀತಿ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ನಡೀತಾ ಇದೆ. ನೀವು ಇದಿಷ್ಟು ನೋಡಿರುವಂತಹದ್ದು A T N C C ಕಾಲೇಜಿನ ಆವರಣದಲ್ಲಿ ನಡೀತಾ ಇರುವಂತಹ ಆಚಾರ್ಯ ಅದ್ವಿತೀಯ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಝಲಕ್. ಸೊ ಈ ಒಂದು ಕಂಪ್ಲೀಟ್ ಆಗಿ ಈ ಒಂದು ಪ್ರೋಗ್ರಾಮ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಬಂದಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ದಾರೆ. ಈ ಕೂಗನ್ನ ಕೇಳ್ತಾ ಇದ್ರೇನೆ ಗೊತ್ತಾಗತ್ತೆ ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿದೆ ಅಂತ ಹೇಳಿ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada medium twenty four into seven.